ಓಂ ಶಾಂತಿ. ಪತ್ರ ಪುಷ್ಪದಿಂದ ಜಾನಕಿ ದಾದಿಜಿಯವರ ಅಮೂಲ್ಯವಾದ ವಾಕ್ಯಗಳು. ತಾರೀಖಾಗಿದೆ 15/9/2006. ದಾದೀಜಿಯವರು ನಮ್ಗೆ ತಿಳಿಸ್ತಾ ಇದ್ದಾರೆ, ಯಾರದಾದರೂ ಸ್ವಭಾವವನ್ನು ನೆನಪು ಮಾಡುವುದು ಹಾಗೂ ಮಾಡಿಸುವುದು ಇದು ಕೂಡ ಪಾಪ ಎಂದು ದಾದೀಜಿಯವರು ಹೇಳುತ್ತಿದ್ದಾರೆ. ನಿಮ್ಮ ಸ್ವಭಾವವನ್ನು ಸೂಕ್ಷ್ಮವಾಗಿ ಮಾಡಿಕೊಳ್ಳಬೇಡಿ. ದಾದೀಜಿಯವರು ಏನು ಹೇಳ್ತಾ ಇದ್ದಾರೆ, ಯಾರ್ದಾದರೂ ಸ್ವಭಾವವನ್ನು ಅವರ ಸಂಸ್ಕಾರಗಳನ್ನು ನೆನಪು ಮಾಡಿಕೊಳ್ಳೋದು ಹಾಗೂ ಮಾಡಿಸುವುದು ಇದು ಒಂದು ಪಾಪಕರ್ಮ ಆಗಿದೆ ಅಂತ ಹೇಳ್ತಾ ಇದ್ದಾರೆ. ಅದಕ್ಕೆ ನಿಮ್ಮ ಸ್ವಭಾವವನ್ನು ಸೂಕ್ಷ್ಮ ಮಾಡಿಕೊಳ್ಬೇಡಿ ಅಂತ ತಿಳಿಸ್ತಾ ಇದ್ದಾರೆ. ಮುರಳಿಯಲ್ಲಿ ಯಾವ ಜಾದು ಇದೆ ಅಂದರೆ ಜಾದುಗಾರನ ಜಾದುವಿನಂತೆ. ನೋಡು, ವಿಚಿತ್ರ ಎನಿಸುತ್ತದೆ. ಜಾದುಗಾರ ಏನು ಮಾಡ್ತಾರೆ ಎಂಬುದನ್ನು ನಾವು ನೋಡುತ್ತಲೇ ಇರ್ತೇವೆ. ಅದೇ ರೀತಿಯಾಗಿ ನಮ್ಮ ಬಾಬಾ ಕೂಡ ಪ್ರಸಿದ್ಧ ಜಾದುಗಾರರಾಗಿದ್ದಾರೆ. ನೋಡಿ, ದಾದೀಜಿಯವರು ಬಾಬಾರವನನ್ನು ಜಾದುಗಾರ ಅಂತ ಹೇಳ್ತಾ ಇದ್ದಾರೆ. ಜಾದುಗಾರರೆಲ್ಲ ಏನೆಲ್ಲ ವಿಚಿತ್ರ ಮಾಡ್ತಾ ಇರ್ತಾರೆ, ಜಾದು ಮಾಡ್ತಾ ಇರ್ತಾರಲ್ಲ, ಅದೇ ರೀತಿಯಾಗಿ ನಮ್ಮ ಬಾಬಾ ಕೂಡ ಪ್ರಸಿದ್ಧ ಜಾದುಗಾರರಾಗಿದ್ದಾರೆ ಅಂತ ದಾದೀಜಿಯವರು ಹೇಳ್ತಾ ಇದ್ದಾರೆ. ಭಕ್ತಿಯಲ್ಲಿ ತಿಳಿದುಕೊಂಡಿದ್ದಾರೆ ಶ್ರೀಕೃಷ್ಣ ಜಾದುಗಾರನೆಂದು, ಆದರೆ ಅನುಭವ ಹೇಳುತ್ತದೆ ಶಿವಬಾಬಾ ಜಾದುಗಾರನೆಂದು. ಯುವಕರನ್ನು ಮುದುಕರನ್ನಾಗಿಸ್ತಾರೆ ಮತ್ತು ಮುದುಕರನ್ನು ಯುವಕರನ್ನಾಗಿಸ್ತಾರೆ. ಇದು ಬಾಬಾರವರ ಚಮತ್ಕಾರವಾಗಿದೆ. ನೋಡಿ, ದಾದೀಜಿಯವರು ಹೇಳ್ತಾ ಇದ್ದಾರೆ, ಶಿವಬಾಬರ ಮುರಳಿ ಕೇಳಿ ಏನಾಗ್ತಾರೆ, ಯುವಕರನ್ನು ಮುದುಕರನ್ನಾಗಿಸ್ತಾರೆ ಮತ್ತು ಮುದುಕರು ಯುವಕರನ್ನಾಗಿ ಆಗ್ತಾರೆ ಅಂತ ಹೇಳ್ತಾ ಇದ್ದಾರೆ ದಾದೀಜಿಯವರು. ಶ್ರೀಮಂತರನ್ನು ಬಡವರನ್ನಾಗಿ ಮಾಡುತ್ತಾರೆ, ಏಕೆಂದರೆ ಶ್ರೀಮಂತರು ಸೇವೆಯಲ್ಲಿ ತೊಡಗಿಸುವುದರಲ್ಲಿ ಬಡವರಾಗಿದ್ದಾರೆ, ಯೋಚನೆ ಮಾಡುತ್ತಿರ್ತಾರೆ. ಆದರೆ ಬಡವರನ್ನು ಬಾಬಾರವರು ಶ್ರೀಮಂತರನ್ನಾಗಿ ಮಾಡುತ್ತಾರೆ. ಅವರು ಕೇಳುತ್ತಿರ್ತಾರೆ, ಬಾಬಾ ನಿಮ್ಮ ಸೇವೆಯಲ್ಲಿ ನಾವು ಏನು ಮಾಡಬಹುದೆಂದು ಕೇಳುತ್ತಿರ್ತಾರೆ. ಅಂದರೆ ಬಡವರು ಯಾವಾಗಲೂ ಬಾಬಾನ ಹತ್ರ ಕೇಳ್ತಾ ಇರ್ತಾರಂತೆ, ಬಾಬಾ ಏನಾದರೂ ಸೇವೆ ಇದೆಯಾ, ಏನು ಮಾಡಬಹುದಂತೂ ಕೇಳ್ತಾ ಇರ್ತಾರಂತೆ. ಯಾರಲ್ಲಿ ಈ ಯಜ್ಞದ ಸೇವೆಯಲ್ಲಿ ತುಂಬ ಪ್ರೀತಿ ಇರುತ್ತದೆಯೋ ಅವರು ಬಡವರಾಗಲು ಸಾಧ್ಯವೇ ಇಲ್ಲ. ಬಾಬಾರವರಿಗೆ ಅವರುಗಳು ರಾಜರ ರಾಜ, ಮೂರು ಲೋಕದ ಒಡೆಯರಾಗಿದ್ದಾರೆ. ನೋಡಿ, ದಾದೀಜಿ ಹೇಳ್ತಾ ಇದ್ದಾರೆ, ಯಾರು ಈ ಯಜ್ಞದ ಸೇವೆಯ ಪ್ರತಿ ತುಂಬ ಪ್ರೀತಿ ಇರುತ್ತೋ ಅವರು ಬಡವರಾಗೋಕ್ಕೆ ಸಾಧ್ಯನೇ ಇಲ್ಲ ಅಂತಿದ್ದಾರೆ. ಬಾಬಾರವರಿಗೆ ಅಂಥ ಸರ್ವಿಸೇಬಲ್ ಮಕ್ಕಳನ್ನ ಕಂಡ್ರೆ ತುಂಬ ಖುಷಿ, ಅವರು ಮೂರು ಲೋಕದ ಒಡೆಯರಾಗಿದ್ದಾರೆ ಅಂತ ಬಾಬಾ ಹೇಳ್ತಾರೆ. ನಾನು ಮೂರು ಲೋಕದ ಒಡೆಯನಲ್ಲ, ಆದರೆ ನನ್ನ ಮಕ್ಕಳು ಮೂರು ಲೋಕದ ಒಡೆಯರಾಗಿದ್ದಾರೆ. ನೋಡಿ, ಬಾಬಾ ಏನು ಹೇಳ್ತಾರೆ, ನಾನು ಮೂರು ಲೋಕದ ಒಡೆಯನಲ್ಲ, ಆದರೆ ನನ್ನ ಮಕ್ಕಳು ಮಾತ್ರ ಮೂರು ಲೋಕದ ಮಾಲೀಕರಾಗಿದ್ದಾರೆ. ಬಾಲಕನಿಂದ ಮಾಲೀಕರಾಗುವಲ್ಲಿ ತುಂಬ ಖುಷಿ ಇದೆ.
ಯಾರು ಮುಗ್ಧ ಬಾಲಕರಿರ್ತಾರೆ ಅವರಿಂದ ಒಳ್ಳೆ ಹೂವಿನ ಸುವಾಸನೆ ಹೊರಹೊಮ್ತಾ ಇರುತ್ತೆ, ಪುಷ್ಪಗಳ ತರಹ ಸುವಾಸನೆಯುಳ್ಳವಂಥರಾಗಿರ್ತಾರೆ. ಅಂಥ ಮಕ್ಕಳಲ್ಲಿ ಯಾವುದೇ ವಿಕಾರಗಳ ಅಂಶ ಮಾತ್ರವೂ ಇರಲ್ಲ. ಅವರಿಗೆ ವಿಕಾರಗಳ ಅರಿವೇ ಇಲ್ಲದಂತೆ ಇರುತ್ತಾರೆ. ನೋಡಿ, ಯಾರು ಒಳ್ಳೆ ಮಕ್ಕಳಾಗಿರ್ತಾರೆ, ಸುಗಂಧಭರಿತ ಪುಷ್ಪದ ಥರ ಅವರಲ್ಲಿ ಸುವಾಸನೆ ಬೀರ್ತಾ ಇರುತ್ತೆ, ಅವರಲ್ಲಿ ವಿಕಾರದ ಅರಿವೇ ಇಲ್ಲದಂತೆ ಇರ್ತಾರೆ ಅಂತಾರೆ ಬಾಬಾರು. ಅವರು ತುಂಬ ಪ್ರೀತಿ ಪಾತ್ರರಾಗಿರ್ತಾರೆ ಮತ್ತು ಅವರು ಎಲ್ಲರಿಗೂ ಪ್ರೀತಿ ಪಾತ್ರರಾಗಿರ್ತಾರೆ. ಯಾವುದೇ ಜಾತಿ, ದೇಶ, ಧರ್ಮ ಅಥವಾ ಭಾಷೆಗೆ ಸೇರಿದವರು ಇರಬಹುದು, ಆದರೆ ಹೂಗಳನ್ನು ಇಷ್ಟಪಡೋದು ಯಾರಾದರೂ ಇದ್ದಾರೆಯೇ? ನೋಡಿ, ಅಂಥ ಸುಗಂಧಭರಿತ ಹೂಗಳನ್ನು ಇಷ್ಟಪಡದೇ ಇರೋರು ಯಾರಾದರೂ ಇದ್ದಾರಾ ಕೇಳ್ತಿದ್ದಾರೆ. ಹಣ್ಣುಗಳಲ್ಲಿ ಮಾವಿನ ಹಣ್ಣು ಮತ್ತು ಹೂಗಳಲ್ಲಿ ಗುಲಾಬಿ ಬಾಬಾರವರು ಪ್ರತ್ಯಕ್ಷ ಫಲಗಳನ್ನು ನೀಡುತ್ತಾರೆ. ಎಷ್ಟೆಷ್ಟು ನಾವು ಪವಿತ್ರರಾಗುತ್ತಾ ಹೋಗುತ್ತೇವೆಯೋ ಹೂವಿನ ರೀತಿಯಲ್ಲೇ ಆಗುತ್ತೇವೆ, ಅಷ್ಟೇ ಸಂತೋಷದಲ್ಲಿ ಇರುತ್ತೇವೆ, ಅಷ್ಟೇ ನಾವು ಹಣ್ಣುಗಳೂ ಆಗುತ್ತೇವೆ. ಹಾಗಾದರೆ ಬಾಬಾರವರು ಮುಳ್ಳುಗಳನ್ನು ಹೂಗಳನ್ನಾಗಿ ಮಾಡುವಂತಹ ಜಾದೂಗಾರರಾಗಿದ್ದಾರೆ ಅಂತ ದಾದೀಜಿಯವರು ತಿಳಿಸ್ತಾ ಇದ್ದಾರೆ. ಬಾಬಾ ಹೇಳುತ್ತಾರೆ, ಖುಷಿಯಂತಹ ಆಹಾರ ಬೇರೆ ಇಲ್ಲ, ಚಿಂತೆಯಂತಹ ನೋವಿಲ್ಲ ಎಂದು. ಒಂದೊಂದು ಮಾತು ಲಕ್ಷ ಲಕ್ಷ ಬೆಲೆ ಬಾಳುವಂಥದ್ದು. ಮಾಲೆಗಳನ್ನು ಜಪ ಮಾಡಬೇಕು ಅಂದರೆ ಜಪಮಾಲೆಯನ್ನು ಕೈಯಲ್ಲಿ ಹಿಡಿದುಕೊಳ್ಬೇಕು. ನಾವು ಮಾಲೆಗಳನ್ನು ಜಪ ಮಾಡಬೇಕಾದ್ರೂ ಕೂಡ ಮಾಲೆಯನ್ನು ನಮ್ಮ ಕೈಯಲ್ಲಿ ಹಿಡಿದು ಜಪ ಮಾಡಿಕೊಳ್ಬೇಕು. ಆದರೆ ನಾವು ಕೇವಲ ಬಾಬಾ ಅನ್ನುವಂಥ ಒಂದು ಶಬ್ದವನ್ನು ನಾವು ನೆನಪು ಮಾಡಿಕೊಂಡ್ರೆ ಸಾಕು, ಆ ಒಂದು ಸಂತೋಷ ನಮಗಾಗುತ್ತದೆ. ನೋಡಿ, ಇಲ್ಲಿ ದಾದೀಜಿಯವರು ಹೇಳ್ತಾ ಇದ್ದಾರೆ, ನಾವು ಜಪ ಮಾಡಬೇಕಾದ್ರೂ ಪ್ರಯತ್ನ ಪಡಬೇಕು, ಆ ಮಾಲೆಯನ್ನು ಕೈಯಲ್ಲಿ ಹಿಡ್ಕೊಳ್ಬೇಕು. ಆದರೆ ಕೇವಲ ಬಾಬಾ ಅನ್ನುವಂಥ ಒಂದು ಶಬ್ದ ನಾವು ನೆನಪು ಮಾಡಿಕೊಂಡ್ರೆ ಸಾಕು, ಅಷ್ಟು ಸಂತೋಷ ನಮಗಾಗತ್ತೆ ಅಂತ ದಾದೀಜಿಯವರು ತಿಳಿಸ್ತಾ ಇದ್ದಾರೆ. ಮಕ್ಕಳು 63 ಜನ್ಮ ವಿಕರ್ಮಗಳನ್ನು ಮಾಡಿದ್ದೀರಿ. ಈಗ ನನ್ನನ್ನು ನೆನಪು ಮಾಡಿದ್ದೇ ಆದರೆ ಪಾಪಕರ್ಮಗಳು ವಿನಾಶವಾಗುತ್ತದೆ. ಡಿಟ್ಯಾಚ್ ಆಗುವುದು ಹೇಗೆ ಎಂದು ತಿಳಿಯದವನು ಹೇಗೆ ಬಾಬಾರವನ್ನು ಪ್ರೀತಿಸಲು ಸಾಧ್ಯ? ನೋಡಿ, ಕೇಳ್ತಾ ಇದ್ದಾರೆ ದಾದೀಜಿಯವರು, ಯಾರು ಡಿಟ್ಯಾಚ್ ಆಗಲ್ವೋ, ಮೋಹಜೀತರಾಗಲ್ವೋ, ಯಾರು ಆಕರ್ಷಣೆಗಳಿಂದ ಮುಕ್ತರಾಗಲ್ವೋ ಅವರು ಬಾಬಾರವರನ್ನು ಪ್ರೀತಿಸಲು ಹೇಗೆ ಸಾಧ್ಯ ಅಂತ ದಾದೀಜಿಯವರು ಕೇಳ್ತಾ ಇದ್ದಾರೆ. ನಮ್ಮಲ್ಲಿ ಬಾಂಧವ್ಯ ಇರುವವರೆಗೂ ಖುಷಿ ಇರುವುದಿಲ್ಲ. ಯಾವಾಗ ಈ ಕಬ್ಬಿಣದ ಸಂಕೋಲೆಗಳಿಂದ ನಾವು ಹೊರಗೆ ಬರುತ್ತೇವೋ ಆಗ ಚಿನ್ನದ ಸರಪಳಿಗಳು ನಮಗೆ ಕಾಣುತ್ತದೆ. ನೋಡಿ, ದಾದೀಜಿಯವರು ಹೇಳ್ತಾರೆ, ನಾವು ಈ ಬಂಧನ ಅನ್ನುವಂಥ ಈ ಕಬ್ಬಿಣದ ಸಂಕೋಲೆಯಿಂದ ನಾವು ಯಾವಾಗ ಹೊರಬರ್ತೇವೋ ಆವಾಗ ನಮಗೆ ಚಿನ್ನದ ಸರಪಳಿ ನಮ್ಗೆ ಕಾಣುತ್ತೆ ಅಂತ ದಾದೀಜಿಯವರು ಹೇಳ್ತಾ ಇದ್ದಾರೆ. ಬಾಬಾರವರಿಗೆ ಕನ್ಯರೆಂದರೆ ಎಷ್ಟೊಂದು ಪ್ರೀತಿ ಇದೆ. ಕನ್ಯರೇ ಬಾಬಾರವರ ಹೆಸರು ಪ್ರಸಿದ್ಧಿ ಮಾಡುವಂಥವರಾಗಿದ್ದಾರೆ. ವಿದ್ಯೆಯನ್ನು ಚೆನ್ನಾಗಿ ಓದಿ ಒಳ್ಳೆಯ ಗುಣವಂತರಾಗಬೇಕಾಗಿದೆ. ಬಾಬಾರವರಿಗೆ ಏನು ಇಷ್ಟ ಆಗುತ್ತೋ ಅದನ್ನೇ ಮಾಡಬೇಕು. ಎಲ್ಲಿ ಕುಳಿಸ್ತಾರೋ ನಮಗೆ ಅಲ್ಲೇ ಕುಳಿತುಕೊಳ್ಬೇಕು. ಅದರಲ್ಲೇ ಪರೀಕ್ಷೆಗಳು ಬರುವಂಥದ್ದು. ನೋಡಿ, ಬಾಬಾ ನಮ್ಗೆ ಏನು ಹೇಳ್ತಾರೋ, ಎಲ್ಲಿ ಇಡ್ತಾರೋ, ಎಲ್ಲಿ ಕುಳಿಸ್ತಾರೋ ಅದನ್ನೇ ಮಾಡುವಂಥದ್ದು. ಅದರಲ್ಲೇ ನಮಗೆ ಪರೀಕ್ಷೆ ಕೂಡ ಬರುತ್ತೆ ಅಂತಿದ್ದಾರೆ. ಒಬ್ಬರು ಜೋರಾಗಿ ಮಾತನಾಡಿದರೆ ಇನ್ನೊಬ್ಬರು ಹಗುರವಾಗಿ ಮಾತನಾಡುತ್ತಾರೆ. ಈ ನಾಟಕ ತುಂಬ ಮಧುರವಾಗಿದೆ. ಯಾರೊಬ್ಬರ ಸ್ವಭಾವವನ್ನು ನೆನಪಿಟ್ಟುಕೊಳ್ಳಬೇಡಿ ಅಥವಾ ಇನ್ನೊಬ್ಬರಿಗೆ ನೆನಪು ಕೂಡ ತರಿಸಬೇಡಿ ಅಂತ ಹೇಳ್ತಾ ಇದ್ದಾರೆ. ಇದು ಕೂಡ ಪಾಪದ ಖಾತೆಯಲ್ಲಿ ಜಮಾ ಆಗುತ್ತದೆ. ನೋಡಿ, ಯಾರೊಬ್ಬರ ಸ್ವಭಾವ ಸಂಸ್ಕಾರಗಳನ್ನು ಕೂಡ ನೆನಪು ಮಾಡಬಾರ್ದು ಹಾಗೂ ಇನ್ನೊಬ್ಬರಿಗೆ ಅದ್ರ ಬಗ್ಗೆ ನೆನಪು ಕೂಡ ತರಿಸಬಾರದು. ಇದು ಕೂಡ ಪಾಪದ ಖಾತೆಯಲ್ಲಿ ಜಮಾ ಆಗುತ್ತದೆ. ನಮ್ಮ ಕರ್ಮದಲ್ಲಿ ಇನ್ನೊಬ್ಬರ ಸ್ವಭಾವವನ್ನು ನೆನಪು ಮಾಡಿಕೊಳ್ಳಬಾರದು ಅಂತ ದಾದೀಜಿಯವರು ಹೇಳ್ತಾ ಇದ್ದಾರೆ. ನಮ್ಮ ಕರ್ಮದಲ್ಲಿ ಇನ್ನೊಬ್ಬರ ಸ್ವಭಾವವನ್ನು ನಾವು ನೆನಪು ಮಾಡಿಕೊಳ್ಳಬಾರದು. ನಮ್ಮ ಸ್ವಭಾವ ಕೂಡ ಸೂಕ್ಷ್ಮವಾಗಿ ಬಿಡುತ್ತದೆ. ಹಾಗೆ ನಾವು ಇನ್ನೊಬ್ಬರ ಸ್ವಭಾವ ಸಂಸ್ಕಾರವನ್ನು ನೆನಪು ಮಾಡಿಕೊಂಡಾಗ ನಮ್ಮ ಸ್ವಭಾವ ಕೂಡ ಸೂಕ್ಷ್ಮವಾಗಿ ಬಿಡುತ್ತೆ ಅಂತ ದಾದೀಜಿಯವರು ಹೇಳ್ತಾ ಇದ್ದಾರೆ. ಆಗ ನಮ್ಮ ಪಾಪಗಳು ನಾಶವಾಗುವುದಿಲ್ಲ. ನಾವು ಯಾವಾಗ ಇನ್ನೊಬ್ಬರಲ್ಲಿ ಸಿಕ್ಕಾಕೊಳ್ತೀವೋ ಆವಾಗ ನಮ್ಮ ಪಾಪಗಳು ನಾಶವಾಗಲ್ಲ ಅಂತ ಇದ್ದಾರೆ ದಾದೀಜಿ. ಆದರೆ ಸೂಕ್ಷ್ಮ ಸ್ವಭಾವದ ಜನರು ತಾಳ್ಮೆಯನ್ನು ಹೊಂದಿರಬೇಕು. ಇಲ್ಲದಿದ್ದರೆ ಅವರು ಒಳ್ಳೆಯ ಕಾರ್ಯಗಳನ್ನು ಮಾಡಲು ಸಾಧ್ಯವಿಲ್ಲ. ನಮ್ಮ ಶಿಕ್ಷಣವೆಂದರೆ ಓದುತ್ತಲೇ ಇರುವುದು. ಈ ರೀತಿಯ ಅಭ್ಯಾಸ ಮಾಡುತ್ತಿರಬೇಕು ಹಾಗೂ ಉತ್ತೀರ್ಣರಾಗಬೇಕು. ನಿಮಗೆ ಯಾರ ಮೇಲೆ ಕಂಪ್ಲೇಂಟು ಬೇಕಿಲ್ಲ ಅಥವಾ ನಮ್ಮ ಕಂಪ್ಲೇಂಟ್ ಕೂಡ ಬೇಕಾಗಿಲ್ಲ. ನಾವು ಸಂಪೂರ್ಣರಾಗಬೇಕು ಅಂತಿದ್ದಾರೆ. ನಾವು ಇನ್ನೊಬ್ಬರ ಬಗ್ಗೆ ಕಂಪ್ಲೇಂಟು ಮಾಡಬಾರ್ದು ಅಥವಾ ನಮ್ಮ ಬಗ್ಗೆ ಇನ್ನೊಬ್ಬರು ಕಂಪ್ಲೇಂಟ್ ಮಾಡೋ ರೀತಿಯಲ್ಲಿ ನಾವು ಇರಬಾರ್ದು. ಆ ರೀತಿಯಾಗಿ ನಾವು ಸಂಪೂರ್ಣರಾಗಬೇಕಾಗಿದೆ ಅಂತ ದಾದೀಜಿಯವರು ಹೇಳ್ತಾ ಇದ್ದಾರೆ. ಬಾಬಾರವರು ನಮ್ಮನ್ನು ದರ್ಶನಕ್ಕೆ ಯೋಗ್ಯರನ್ನಾಗಿ ಮಾಡುತ್ತಿದ್ದಾರೆ. ಕಲಾವಿದರು ಕೂಡ ಇಂತಹ ಚಿತ್ರಗಳನ್ನು ಮಾಡಬಲ್ಲರು. ಬಾಬಾ ನಮ್ಮನ್ನು ಹಾಗೆ ಮಾಡುತ್ತಿದ್ದಾರೆ. ನೋಡಿ, ಆರ್ಟ್ ಚಿತ್ರಕಲೆಗಾರರು ಕೂಡ ಇಂಥ ಚಿತ್ರಗಳನ್ನು ಮಾಡಲ್ಲ, ಆ ರೀತಿ ಬಾಬಾ ನಮ್ಮನ್ನು ತಯಾರು ಮಾಡ್ತಿದ್ದಾರೆ ಅಂತಿದ್ದಾರೆ. ನಮ್ಮ ಚೆಹರೆಯು ಅನಾರೋಗ್ಯವಾಗಿ ಮಾಡುವುದು ತಮೋಪ್ರಧಾನ ಅಭ್ಯಾಸ ಆಗಿದೆ. ನೋಡಿ, ತಮೋಪ್ರಧಾನದ ಅಭ್ಯಾಸದಿಂದ ನಮ್ಮ ಚೆಹರೆಯು ಅನಾರೋಗ್ಯವಾಗಿ ಕಾಣುತ್ತೆ ಅಂತಿದ್ದಾರೆ ದಾದೀಜಿಯವರು. ಇಂಥ ಅಭ್ಯಾಸಗಳನ್ನು ಬಿಟ್ಟು ಬಿಡಿ. ಸತೋಪ್ರಧಾನರಾಗುವರಲ್ಲಿ ಗುರಿ ಇಟ್ಟುಕೊಳ್ಳಿ ಅಂತ. ಪತಂಗಗಳು ಇರುವುದು ಸಾಯುವುದಕ್ಕಾಗಿ. ನೋಡಿ, ದಾದೀಜಿಯವರು ಹೇಳ್ತಾ ಇದ್ದಾರೆ, ಈ ಪತಂಗಗಳು ಇರುವುದೇ ಸಾಯುವುದಕ್ಕಾಗಿ. ಆಮೇಲೆ ಸುಡುವುದೆಂದರೆ ಬಾಬಾರನ್ನು ನೋಡುತ್ತಾ ಬಲಿಯಾರಿಯಾಗುವುದು. ನೋಡು, ಅಂದರೆ ಹೇಳ್ತಾ ಇದ್ದಾರೆ ದಾದೀಜಿಯವರು, ಅಗ್ನಿ ಇರುವುದೇ ಉರಿಯುವುದಕ್ಕಾಗಿ, ಪತಂಗಗಳು ಇರುವುದು ಸಾಯುವುದಕ್ಕಾಗಿ, ಸುಡುವುದೆಂದರೆ ಬಾಬಾರನ್ನು ನೋಡುತ್ತಾ ಬಲಿಹಾರಿಯಾಗುವುದು. ಈ ರೀತಿ ಸಾಯುವಂತಹ ಇದು ಸಭೆಯಾಗಿದೆ ಅಂತಿದೆ. ಬಾಬಾರ ಮೇಲೆ ಬಲಿಹಾರಿಯಾಗುವಂತಹ ಇದು ಸಭೆಯಾಗಿದೆ. ಯಾವ ಮಾತೂ ಕೂಡ ನಿಮ್ಮ ಚೆಹರೆಯ ಮೇಲೆ ಬರಬಾರದು. ಇದನ್ನು ನೀವು ನೆನಪಿನಲ್ಲಿಟ್ಟುಕೊಂಡರೆ ನೀವು ಸುಂದರವಾಗಿರುತ್ತೀರಿ. ಯಾವ ಕಳೆದು ಹೋದ ಮಾತು ಕೂಡ ನಮ್ಮಲ್ಲಿ ಬರಬಾರದು. ಈ ರೀತಿ ನಾವು ಇದ್ದರೆ ಸುಂದರವಾಗಿರ್ತೀವಿ ಅಂತ ಜಾನಕಿ ದೀದೀಜಿಯವರು ತಿಳಿಸ್ತಾ ಇದ್ದಾರೆ. ಅಚ್ಚಾ, ಓಂ ಶಾಂತಿ.